Hi friends, welcome to Kundapura Henmakla Lifestyle. Friends, ಇವತ್ತಿನ ವಿಡಿಯೋದಲ್ಲಿ ನಾವು ನೈಲಾಡಿ ಚಿಕ್ಕಮ್ಮ ಕುಮಾರ ಹೈಗುಳಿ ಪಂಜುರ್ಲಿ ಮತ್ತು ಸಪರಿವಾರ ದೈವಸ್ಥಾನ ನೈಲಾಡಿ, ಇಲ್ಲಿ ಶ್ರೀ ಸಿದ್ಧಿವಿನಾಯಕ ಹಟ್ಟಿಯಂಗಡಿ ಯಕ್ಷಗಾನ ಮೇಳದ ಕಲಾವಿದರು ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಿಂದ ನಡೆದ ಶ್ರೀ ನೈಲಾಡಿ ಚಿಕ್ಕಮ್ಮ ಕ್ಷೇತ್ರ ಮಹಾತ್ಮೆ ಎಂಬ ಯಕ್ಷಗಾನದ ಕೆಲವು ತುಣುಕುಗಳನ್ನು ತೋರಿಸಲಿದ್ದೇವೆ.
ಈಗಾಗಲೇ ಹಳೆಯಮ್ಮ ಹಾಗೂ ಅವಳ ಮೂರು ಮಂದಿ ಮಕ್ಕಳು ತನ್ನ ಜೀವನವನ್ನು ಕಳೆದಿದ್ದಾರೆ. ಈಗ ಮಾಯ ರೂಪದಿ ಬರ್ತಾ ಇದ್ದಾರೆ. ಇಲ್ಲಿಯವರೆಗೂ ನೀನು ಹೇಳಿದ ರೀತಿಯಲ್ಲಿ ನಾಟಕವನ್ನು ಆಡಿ ಪೂರೈಸಿದವ ನಾನಿದ್ದೇನೆ. ಮತ್ತು ಉಳಿದೆಲ್ಲ ಕಾಯಕವನ್ನು ನಿನಗೆ ಒಪ್ಪಿಸಿದ್ದೇನೆ. ಅವರಿಗೆ ಸ್ಥಾನಮಾನ ಬೇಕಲ್ವಾ?
ಗಿರಿಕುಮಾರಿಗೆ ನೋಡು ನೋಡ ಗಿರಿಕುಮಾರಿಗೆ ನೋಡು ನೋಡಲ್ಲಿ, ಗಿರಿಕುಮಾರಿಗೆ ನೋಡು, ಗಿರಿಕುಮಾರಿಗೆ ನೋಡು ನೋಡು ನೋಡಲ್ಲಿ, ಮಮ ಸ್ಮರಣೆಗೈಯುವ ಮಮ ಸ್ಮರಣೆ ಕೈಯುವ ಸ್ಮರಣೆ ಕೈಯುವ ಸ್ಮರಣೆಗೈಯುವ. ಗಿರಿಕುಮಾರಿಯ ನೋಡು ನೋಡಲ್ಲಿ ಮಮ ಸ್ಮರಣೆ ಕೈಯುವ ಹೊರದು ಕಾರಣಿಕದ ಪರಮಾತ್ಮ ಜ್ಯೋತಿಯು ಪರಮಾತ್ಮ ಜ್ಯೋತಿಯು ಆತ್ಮ.
ಶಂಕರ ಅರಸಿಗೆಂದ. ಶಂಕರ ಅರಸಿಗೆಂದ ಪರಮ ಪಾವನ ಪಾದ ಕಮಲ.
ಅಂಶವೇ ಇದ್ದೀರಿ. ಹಾಗಂತ ಇದೇ ರೂಪದಲ್ಲಿ ಹೋಗುವುದಲ್ಲ. ಹ್ಮ್ ಹೋಗುವಾಗ ದೈವತ್ವವನ್ನು ಪಡೆದುಕೊಂಡು ಹೋಗ್ಬೇಕು. ಹಾಗಾಗಿ ದೈವತ್ವವನ್ನು ಪಡೆದುಕೊಂಡು ಬನ್ನಿ. ಮಾಡುವಂತ ಕಾರ್ಯದಲ್ಲಿ ಮುಂದಾಗಬೇಕು. ಮಕ್ಕಳೇ, ನಿಮಗೆ ನೆಲೆಯಾಗುವಂತ ಸ್ಥಳ ಮುಂದೊಂದು ದಿವಸ ನಿಮಗೆ ಯೋಗ್ಯವಾದ ಸ್ಥಳವನ್ನು ಆರಿಸಿ ಆ ಕ್ಷೇತ್ರದ ನೆಲೆಯಾಗಿ ನಿಂತು ಅಲ್ಲಿ ಬರುವ ಭಕ್ತಾದಿಗಳ ಮನಸ್ಸಿನ ಇಷ್ಟಾರ್ಥವನ್ನು ಈಡೇರಿಸುವಂತ ಇಷ್ಟ ದೇವತೆಗಳು ನೀವಾಗಿ ಹೋಗಿ ಬನ್ನಿ.
ಅರುಣೋದಯದಿ ಬಾರ್ಕೂರಿನಲ್ಲಿಯು ಅರುಣನಂದಿಹ ಧರಣಿ ಅರುಣನಂದಿಹ ಧರಣಿ ಹರನ ಪೂಜಿಸುವುದು ನಗರಿ ಹರನ ಹರನ ಪೂಜಿಸುವುದು ನಗರಿ ಮೆರೆದ.
ಭೂದೇವಿಯ ಮುತ್ತಿನ ಮುಕುಟದಂತೆ ಶೋಭಿಸುತ್ತಿದ್ದಂತಹ ಸಂಸ್ಥಾನ ಇದುವೇ ಬಾರಕೂರು ಸಂಸ್ಥಾನ. ಪ್ರಸ್ತುತ ಇಲ್ಲಿನ ಅಧಿಪತಿಯಾಗಿ ವಿಠಲಸ ಎನ್ನುವಂತಹ ನಾಮಾಂಕಿತದಿಂದ ಇದ್ದೇನೆ. ಹಾಗಂತಹ ವಿಜಯನಗರ ಸಾಮ್ರಾಜ್ಯದ ಸಾಮಂತನಾದಂತಹ ನಾನು ಇದು ತನಕ ನಮ್ಮ ಬಾರಕೂರು ಸಂಸ್ಥಾನದಲ್ಲಿ ಆಳ್ವಿಕೆಯನ್ನು ನಡೆಸಿಕೊಂಡು ಬಂದಿದ್ದೇನೆ. ಗಾಯನ, ವಾದನ, ನಾಟ್ಯ, ಹಾಗೆ ಕಲೆಯ ಕಲಾವಿದರನ್ನು ಉಳಿಸಿಕೊಳ್ಳಬೇಕು ಎನ್ನುವಂತಹ ಉದ್ದೇಶದಿಂದ ಅತಿಯಾದಂತಹ ವಿತ್ತವನ್ನು ವ್ಯಯಿಸುತ್ತ ಬೇಕು ಬೇಕಾದಂತಹ ಕಲೆಗೆ ಸದಾಕಾಲ ಪ್ರೋತ್ಸಾಹ ಇತ್ತವರು ನಾನು.
ಆ ಸಿರಿದೇವತೆಗಳು ನೆಲೆಯಾದ ಕೊಡವಿಯೋ ಸುಲಭ ಅಧಿಕಾರ.
ಆ
ಹೊರಗೊತ್ತು ಕರೆದೊಯ್ಯುವಡೆ ಹೊರಗೊತ್ತು ಕರೆದೊಯ್ಯುವಡೆ
ಕಂದಾಯ.
ಬೆದರಬೇಡಿರಯ್ಯ, ನಾನಿಮ್ಮೊದಗಿ ಬಂದೆವಯ್ಯ, ನಾನಿಮ್ಮೊದಗಿ ಬಂದೆವಯ್ಯ. ವಿಧ ವಿಧ ಸೇವೆಯ ಮುಂದೊಳಗೆ ಸಗುದಯ್ಯ, ವಿಧ ವಿಧ ಸೇವೆಯ ಮುಂದೊಳಗೆ ಸಗುದಯ್ಯ, ಪದಮನಯನಗೆ ಬರುವೆ. ವಿಧ ವಿಧ ಸೇವೆಯ ಮುಂದೊಳಗೆ ಸಗುದ ಪದಮಯನಯನ ಬರುವೆ.
ಕೆಲಮದ ಮುಖ ಇದು ನಿಮ್ಮ ಒದಗಾಗಿ ನಾನು ಕಾಣಿಸಿಕೊಂಡವಳಿದ್ದೇನೆ. ಹೆಚ್ಚೇಕೆ ನಾವು ಯಾರು ನಾವೇನೋ ಯಾರು ಅಂತ ತಿಳಿದುಕೊಂಡಿದ್ದೀಯ? ಹಳೆಯವರ ಮಕ್ಕಳು ನಾವು. ಇದು ನಿಮ್ಮ ದುಷ್ಕಾರ್ಯಕ್ಕೆ ಅಂತ್ಯ ಸ್ವರೂಪವಾಗಿ ಕಾಣಿಸಿಕೊಂಡವರಿದ್ದೇವೆ. ತಂಗಿ, ಅಕ್ಕ, ಬದುಕಿನಲ್ಲಿ ನೋವನ್ನು ಉಂಡವರಿದ್ದೇವೆ ನಾವು. ಅದರಲ್ಲಿಯೂ ನಾವು ಮಾನವರಾಗಿದ್ದಾಗ ಅದೆಷ್ಟು ನೋವುಗಳನ್ನು, ಕಷ್ಟ ಕೋಟಲೆಗಳನ್ನು ಅನುಭವಿಸಿದವರಿದ್ದೇವೆ ಈ ದುರ್ಮುಖರಿಂದ. ಅಂತೂ ದೈವತ್ವವನ್ನು ಪಡೆದ ಬಳಿಕವೂ ನಮ್ಮ ಈ ದಿವ್ಯ ಸ್ವರೂಪವನ್ನು ಅಲ್ಲ ಭೀಕರಾಕೃತಿಯನ್ನು ಪ್ರಕಟಿಸುವುದರ ತನ್ಮೂಲಕವಾಗಿ ನಮ್ಮ ಆಕೃತಿಯನ್ನು ಕಂಡು ಈ ದರಿದ್ರಲ್ಲಿ ಅಸೂಯೆಯಿದ್ದವರಿದ್ದಾರೆ. ಅಂತೂ ನಾವು ಹಿಡಿದ ಕಾರ್ಯ ಇಲ್ಲಿಂದಲೇ ಮುನ್ನುಡಿಯಾಗಬೇಕೆನ್ನುವುದು ನನ್ನ ಅಭಿಲಾಷೆ. ಅಂತೂ ದುಷ್ಟರು ಇಲ್ಲಿ ಸತ್ತು ಹೋದವರಿದ್ದಾರೆ. ಹೌದಾ? ಮುಂದೆ ನಮ್ಮ ಕಾರ್ಯದ ಕುರಿತಾಗಿ ಆಲೋಚಿಸೋಣ. ಬಾಯ್.
ಪರಿವಾರ ಸಹಿತ ಜನರ ಸಂಗತಿ ಪರಿವಾರ ಸಹಿತ ಜನರ ಪೊರೆದೊಳಗೆಯು ಸುಸಿ ಪರಿವಾರ ಸಹಿತ ಊರ ಜನರ ಊರ ಜನರ ಊರ ಜನರ ವಾತ್ಸಲ್ಯದಿ ಪೊರೆದೊಳಗೆಯು ಸುಸಿ. ಪರಿವಾರ ಸಹಿತ ಜನರ ವಾತ್ಸಲ್ಯದಿ ಪೊರೆದೊಳಗೆಯು ಸುಸಿ.
ಭಾಗ್ಯ ಬೇಕು, ಜೊತೆಯಲ್ಲಿ ಅನುಭವಿಸುವಂತಹ ಸಮಯಾವಕಾಶವೂ ಬೇಕು.
ಹ್ಮ್, ಖಂಡಿತ.
ಈ ಮೂರು ಹಸ್ತಾಂತರವಾಗಿ ಲಭಿಸಿದ್ದಿದ್ರೆ ಈ ಅಕ್ರಮ ಶಕ್ತಿಯ ಪಾಲಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್, ಹೌದಮ್ಮ.
ಯಾಕೆಂದ್ರೆ ಹೆಣ್ಣಾಗಿ ಜನಿಸಿದ್ದೇ ನನ್ನ ಯೋಗ, ಅದರಲ್ಲೂ ಗುತ್ತು ಬೀಡಿನ ಮನೆತನದಲ್ಲಿ ಜನಿಸಿದ್ದಿದ್ರೆ ಅದು ನನ್ನ ಭಾಗ್ಯ.
ಹ್ಮ್, ಹಾ, ಹ್ಮ್, ಅಲ್ವಾ?
ಸುಖೋಪಭೋಗವನ್ನು ಅನುಭವಿಸುವಂತ ಆ ಒಂದು ದೆಸೆ ಎನ್ನುವುದು ನನಗೆ ಲಭ್ಯವಾಗಿದೆ.
ಹ್ಮ್, ಹಾ, ಹ್ಮ್,
ಇದೆಲ್ಲವೂ ಶ್ರೀದೇವರ ಕೃಪೆ.
ಹೌದಮ್ಮ.
ಗುಬ್ಬಿ ಹೆಸರು ಗುಲಾಬಿ, ಕೊಂಗಾಟಕ್ಕೆ ನಾನು ಗುಬ್ಬಿ ಗುಬ್ಬಿ ಅಂತ ಕರೆಯುವುದು.
ಅಮ್ಮ, ಹಾ, ಹಾ,
ಹೌದು, ಹೂಗಳಿಗೆಲ್ಲ ರಾಣಿ ಗುಲಾಬಿ.
ಹ್ಮ್, ಹಾ,
ಹಾ, ಕೊಯ್ಯುವುದಕ್ಕೆ ಸ್ವಲ್ಪ ಜಾಗ್ರತೆ ಬೇಕಾಗ್ತದೆ, ಮುಳ್ಳಿರ್ತದೆ.
ಹೌದೌದಮ್ಮ. ಅಷ್ಟು ಸುಲಭದಲ್ಲೆಲ್ಲ ಕುಯ್ಯಲಿಕ್ಕೆ ಬಿಡುದಿಲ್ಲ.
ಹೌದಪ್ಪ, ನೀನು ಬೆಳೆದದ್ದು ಯಾರ ಜೊತೆಯಲ್ಲಿ?
ಹಾ, ಅಲ್ವಾ?
ನನ್ನ ಜೊತೆಯಲ್ಲಿ ಇರುತ್ತಿರುವುದು ಇದು ಗುತ್ತು ಬೀಡು.
ಹಾ, ಹ್ಮ್, ಹಾ,
ಈ ಗುತ್ತು ಬೀಡಿನಲ್ಲಿ ಕುಮಾರಯ್ಯ ಹಾಗೂ ವೀರಮ್ಮನವರಿಗೆ ಮೂವರು ಮಂದಿ ಮಕ್ಕಳು.
ಹ್ಮ್, ಹಾ,
ಹಿರಿಯವರು ನಮ್ಮ ಅಗ್ರಜರಾದಂತಹ ಚನ್ನಯ್ಯ ಶೆಟ್ಟಿ, ಇನ್ನು ಉಳಿದವರು ಅವಳಿ ಜವಳಿ ಮಕ್ಕಳು.
ಹ್ಮ್, ಹಾ,
ನಾನೇ ಅಕ್ಕಮ್ಮ ಶೆಟ್ಟಿ ಹಾಗೂ ನನ್ನ ತಂಗಿ ದಾರಮ್ಮ ಶೆಟ್ಟಿ.
ಅಲ್ವಾ?
ನನ್ನ ಅಣ್ಣ ಇಲ್ಲಿನ ಕೃಷಿ ಕಾರ್ಯಕ್ರಮವನ್ನೆಲ್ಲ ನೋಡಿಕೊಳ್ಳುತ್ತಾ ಮೇಲ್ಜವಾಬ್ದಾರಿಯನ್ನ ಹೊಂದುತ್ತಾ ಹೊಂದಿದ್ದಾರೆ.
ಹ್ಮ್, ಹ್ಮ್, ಹಾ,
ಹಾಗೆ ನಾನೇ ಈ ಗುತ್ತು ಬೀಡಿನ ಸರ್ವ ಎಲ್ಲ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದೀನಿ.
ಹಾ, ಹ್ಮ್,
ಇನ್ನು ನನ್ನ ತಂಗಿಯಾದಂತಹ ದಾರಮ್ಮ ಮಣಿಕಲ್ಲಿನಲ್ಲಿ ನೆಲೆಸಿದ್ದಾರೆ.
ಹಾ. ಅಮ್ಮ, ಬೇರೆ ಏನಲ್ಲ, ಎಷ್ಟೋ ದಿವಸದಿಂದ ನಿಮ್ಮ ಹತ್ರ ಕೇಳಬೇಕು ಕೇಳಬೇಕು ಅಂತ ಅನ್ಕೊಂಡದ್ದು. ಈ ಗುತ್ತು ಬೀಡಿ ಯಾವ್ದಮ್ಮ? ಅಲ್ಲ, ಬೇರೆ ಎಲ್ಲ ಗೊತ್ತುಂಟು ನನಗೆ.
ನಿನ್ಗೆ ಬೇಡವಾದದ್ದೇ ಬರುವುದಾಯ್ತ?
ಈ ಗುತ್ತು ಬೀಡಿ ಅಂದ್ರೆ?
ನಾನು ಹೇಳಿದ್ದೀನಿ, ನಾನು ಹಾಗೆ ಹ್ಮ್ ಅದು ಎಲ್ಲ ಕಡೆ ಇರುವುದಿಲ್ಲ, ಅದು ಬೆಂಕಿನಲ್ಲಿರ್ತದೆ, ಗುತ್ತಿನ ಮನೆ ಅಂತ.
ಹ? ಹಾ, ಹಾಗಂದ್ರೆ? ಹಾ ಹಾ ಹಾ, ಓಹೋ,
ಹಾಗೆ ಇಲ್ಲಿರುವುದು ಈ ಗುತ್ತಿನ ಮನೆ.
ಹಾ.
ಹಾಗೆ
ಮತ್ತೆ ಆ ಮಣಿಕಲ್ಲು?
ಮಣಿಕಲ್ಲಿನ ವಿಚಾರಕ್ಕೆ ಮಣಿಕಾಲು ಎನ್ನುವುದು ಧಾರ್ಮಿಕವಾದಂತಹ ಕ್ಷೇತ್ರ.
ಹಾ, ಹ್ಮ್,
ಅಲ್ಲಿ ಮಣಿನಾಗನಿರುವುದರ ಕಾರಣವಾಗಿ ಮಣಿಕಲ್ಲು ಅಂತಾಗಿದೆ.
ಹೌದೌದು.
ಮಣಿನಾಗ ಕಲ್ಲಿನ ಆ ಒಂದು ಹೊಟೆಯಲ್ಲಿ ಸದಾ ಇದ್ದಾನೆ ಎನ್ನುವುದನ್ನು ನಮ್ಮ ಹಿರಿಯವರು ಹಿಂದೆ ನೋಡಿದವರಿದ್ದಾರೆ.
ಹ್ಮ್ ಹ್ಮ್,
ಆ ಮಣಿಕಲ್ಲಿನಲ್ಲಿ ಮಣಿಯನ್ನು ಹೊಂದಿದಂತಹ ನಾಗ ಇರುವ ಕಾರಣವಾಗಿ ಮಣಿ ಕಲ್ಲು, ಮಣಿಕಲ್ಲು.
ಹಾ,
ಹೌದು, ಅಷ್ಟೇ ಅಲ್ಲ, ನಾವು ಮೂಲತಃ ನಂದಳಿಕೆಯವರು.
ಮಣಿಕಲ್ಲು ಈ ರೀತಿಯಾಗಿ ಹೆಸರ? ಹ್ಮ್,
ಅಂದ್ರೆ ನನ್ನ ಗಂಡನ ಮನೆ ನಂದಳಿಕೆ.
ಹಾ ಹಾ ಹಾ, ಹ್ಮ್
ನನ್ನಳಿಕೆಯಿಂದ ನಮ್ಮವರು ಹಾಗೂ ನಮ್ಮ ಇಲ್ಲಿಯ ಹಿರಿಯರು ಬರುವಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೆಯಿತು.
ಹ್ಮ್ ಹ್ಮ್ ಏನಮ್ಮ?
ಮಣಿಕಲ್ಲಿನ ಸನಿಯ ಬರುವಂತಹ ಸಂದರ್ಭ ಅವರಿಗೆ ತೂಕಡಿಕೆ ಪ್ರಾರಂಭವಾಯಿತು.
ಹಾ ಹಾ
ಹಾಗೆ ಕುಳಿತಲ್ಲಿ ನಿದ್ರಿಸುವಂತಹ ಸಂದರ್ಭ ಮಡಿಹಾಸು ಮಡಿಹಾಸು ಎನ್ನುವುದಾಗಿ ಅಶರೀರವಾಣಿ ಆದಂತಾಯಿತಂತೆ.
ಹ್ಮ್ ಹಾ ಓಹೋ ಹಾ ಆಹಾ ಹ್ಮ್
ಆದ್ರೆ ಗಂಡಸರ ವ್ಯಾಪಾರ ಅಲ್ವಾ, ಅದು ಯಾವುದನ್ನು ಮನಗಾಣಲಿಲ್ಲ, ಏನೋ ಇರ್ಬೋದು ಅಂತ ಹೊರಟು ಹೋದ್ರು.
ಹಾ
ಆ ಸಂದರ್ಭದಲ್ಲಿ ಮುಂದೆ ಮಣಿಕಲ್ಲಿನ ಗಡಿ ಪ್ರದೇಶಕ್ಕೆ ಹೋದಾಗ ಗಾಢವಾದಂತಹ ನಿದ್ರೆ ಇರುವುದು ಅವರಿಗೆ ಆವರಿಸಿತು.
ಹಾ ಓಹೋ
ಮಲಗಿದಾಗ ಕನಸಿನಲ್ಲಿ ಬಂದಂತಹ ಸಿರಿದೇವತೆಗಳು, ಸಿರಿದೇವಿಯ ಮೊಮ್ಮಕ್ಕಳಾದಂತಹ ಅಪ್ಪಗದಾರಕರು ಹೇಳಿದಂತಹ ಮಾತೇನು, ನಮಗೆ ನಿಲ್ಲುವುದಕ್ಕೆ ನೆಲೆಯಾಗಬೇಕು, ಮಣಿ ಹಾಕುವಂತಹ ಸ್ಥಳದಲ್ಲಿ ನಮಗೆ ದೇವಾಲಯವನ್ನ ಕಟ್ಟಿಸು, ಮಣಿನಾಗನಿಗೆ ಬೇಕಾದಂತಹ ಕಟ್ಟೆ ಗೋಪುರಗಳನ್ನ ನಿರ್ಮಿಸು ಎನ್ನುವುದಾಗಿ ಕನಸಿನಲ್ಲಿ ಹೇಳಿದ್ರಂತೆ.
ಹಾ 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 ಹ್ಮ್ ಓಹೋ ಹ್ಮ್ ಹಾ ಹಾ ಅಮ್ಮ, ಈ ಸಿರಿ ದೇವತೆಗಳಂದ್ರೆ?
ಹೌದು, ಉಳ್ಳಾಲ ಆ ಕಡೆಯಿಂದ ಇದ್ದವರು ಸಿರಿದೇವತೆಗಳು, ಅವರ ಮೊಮ್ಮಕ್ಕಳು ಅಬ್ಬಗದಾರಕರು.
ಹಾ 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 ಹ್ಮ್ ಓಹೋ ಹ್ಮ್
ಹಾ, ಅವರು ಹೇಳಿದಂತಹ ಮಾತಿನ ಪ್ರಕಾರವಾಗಿ ಅಲ್ಲಿ ದೇವಾಲಯ ನಿರ್ಮಾಣವಾಯಿತು.
ಹಾ ಹಾ ಹಾ
ದೇವಾಲಯ ನಿರ್ಮಾಣ ಆದ ತದನಂತರ ಆ ಕ್ಷೇತ್ರವೆನ್ನುವುದು ಅಭಿವೃದ್ಧಿಯನ್ನ ಹೊಂದಿತು.
ಹ್ಮ್ ಹಾ
ಅಲ್ಲಿನ ಕಾರ್ಯಕ್ರಮಗಳನ್ನ ಸರಿಯಾಗಿ ನೋಡಿಕೊಳ್ಳುವುದಕ್ಕೆ ನನ್ನಿಂದ ಸಾಧ್ಯ ಎಂಬ ಕಾರಣಕ್ಕಾಗಿ ತಂಗಿ ತಂಗಿ ತಾರಮ್ಮನಿಗೆ ಆ ಜವಾಬ್ದಾರಿಯನ್ನ ಕೊಟ್ಟಿದ್ದೆ.
ಹಾ ಹಾ ಹ್ಮ್
ಉಬ್ಬಿ, ಅದಹೌದು.
ಹಾ ಹಾ
ಮಾತಾಡ್ತಾ ಮಾತಾಡ್ತಾ
ಹಾ
ಅರಮನೆಯ ಹೋಲಿಸಿದ ರಸನ ಅರಿಯದೆ ತರವರಿಸಿದ ಕೊಡಗಿ ಸಾಧಕವಾಗಿ ನುಡಿಯ ರಕ್ಷಕರ ಬಡವರೆಂಬ ಬೇಡ ಪದಗೆ ಸೊಡರೆ ತೋರದ ಜೀವನೋದೆ ನೆನೆದುಕೊಳ್ಳುವೆ ನಾವು.
ಮಹಾರಾಜ, ಎಂತಹ ಜವಾಬ್ದಾರಿಯುತವಾದಂತಹ ಆ ಒಂದು ಕಾರ್ಯವನ್ನು ನಮ್ಮ ತಲೆಗೆ ಹೊರಿಸ್ತಾ ಇದ್ದೀರಿ.
ಆ ನಿನ್ನ ನಿಷ್ಕಲ್ಮಶವಾದಂತಹ ಮನಸ್ಸಿಗೆ ನಾನು ಮೆಚ್ಚಿ ಈ ಕಾಯಕವನ್ನು ನಿನಗೆ ವಹಿಸುತ್ತಾ ಇದ್ದೇನೆ.
ಗುತ್ತು ಬೀಡಿನ ಸಕಲ ಕಾರ್ಯಕ್ರಮಗಳನ್ನು ನಾನು ನೆರವೇರಿಸಿಕೊಂಡು ಬರ್ತಾ ಇದ್ದೆವು. ನನಗೆ ಹೆಚ್ಚಿನದಾದಂತಹ ಹೊಣೆಗಾರಿಕೆಯನ್ನು ತಾವೆಂದು ಕೊಡುವುದಕ್ಕಾಗಿ ನೀವು ತಮ್ಮ ಸನ್ನಿಧಾನಕ್ಕೆ ನನ್ನನ್ನು ಕರೆಸಿಕೊಂಡಿದ್ದೀರಿ. ಬಿಲ್ಲಾಡಿ, ಅರಾಡಿ, ಬೂದಾಡಿ ಈ ಊರಿನ ಪ್ರದೇಶಗಳ ಆ ಒಂದು ಜವಾಬ್ದಾರಿಯನ್ನ ನೀನು ನೋಡಿಕೊಳ್ಳಬೇಕು ಅಕ್ಕಮ್ಮ ಅಂತ ಹೇಳ್ತಾ ಇದ್ದೀನಿ.
ಹಾ ಹಾ ಬೇಕು ಬೇಕಾದಂತಹ ವ್ಯವಸ್ಥೆಯನ್ನ ಎಲ್ಲವೂ ನೀನೇ ನೋಡಿಕೊಳ್ಳಬೇಕು.
ಮಹಾರಾಜ, ರಾಜ ಪ್ರತ್ಯಕ್ಷ ದೇವತಾ, ನಿಮ್ಮ ಬಾಯಿಂದ ಒಂದು ನುಡಿ ಬಂತು ಅಂತಾದ್ರೆ ಅದನ್ನ ಒಲ್ಲೆ ಅಲ್ಲೇ ಅಂತ ಹೇಳುವುದಕ್ಕೆ ನಾನೆಷ್ಟರು ಹೇಳಿ.
ಹಾ
ನೀವು ಕೊಡುವಂತಹ ಈ ಅಧಿಕಾರವನ್ನ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಸನ್ನಿಧಾನಕ್ಕೆ ವರ್ಷ ಪ್ರತಿ ಕಪ್ಪ ಕಾಣಿಕೆಯನ್ನ ಆ ಒಂದು ತೆರಿಗೆಯನ್ನು ತಂದು ಒಪ್ಪಿಸ್ತೀನಿ.
ಹಾ ಹೌದು.
ಹಾಗೆ ಸದಾ ಕಾಲದಲ್ಲಿ ನಿಮ್ಮ ಮಾರ್ಗದರ್ಶನ ನಮ್ಮ ಪಾಲಿಗೆ ಬೇಕು.
ಹಾ ಹಾ
ಸನ್ನಿಧಾನದ ಕೃಪೆ ಇದೆ ಅಂತ ಆದ್ರೆ ಖಂಡಿತ ಅದಕ್ಕೆ ಬದ್ಧಳಿದೆ.
ನೀನು ಆಳ್ವಿಕೆಯನ್ನು ನಡೆಸುತ್ತಿದ್ದಂತಹ ಆ ಕಾಲಕ್ಕೆ ನಿನ್ನ ಪಾಲಿಗೆ ಕಷ್ಟ ಎಂದು ಬಂದಿತು ಅಂತಾದ್ರೆ ಆವತ್ತು ಸಂತಾನವನ್ನು ನೆನಪು ಮಾಡಿಕೊಂಡು ನನ್ನಲ್ಲಿ ಬಂದು ಹೇಳು, ಎಲ್ಲವನ್ನೂ ನಡೆಸಿಕೊಡ್ತೇನೆ.
ಇಲ್ಲಿವರೆಗೆ
ಹಾಗೆ.
ಹೆಜ್ಜೆ ಎದುರುಕೊಂಡಿಯಲ್ಲ,
ಹಾ ಎದುರ್ಕೊಳ್ಳುದು ಮತ್ತೆ ಎದುರ್ಕೊಳ್ಳದೆ ಆ ಮಹಾರಾಜರ ಮೀಸಿ ಅಂದ್ರೆ ಇಷ್ಟಿಷ್ಟು ದಪ್ಪ ಆಯ್ತು ಮಾರ್ರೆ.
ಆ ಮೀಸೆ ನಿನಗೆ ಏನ್ ಮಾಡ್ತದೆ?
ಅದು ಮೀಸೆ ಎಂತ ಮಾಡುದಲ್ಲ, ಇಲ್ಲಿ ಆಸ್ಥಾನಕ್ಕೆ ಬರುವ.
ಮೀಸಿ ತೊಂದರೆ ಆದ್ರೆ ಅವ್ರ ಹೆಂಡತಿ ಮಹಾರಾಣಿಗೆ ತೊಂದರೆ ಆಗ್ತದೆ, ನಿನಗೇನ್ ತೊಂದರೆ?
ಆ.
ಬಾಯಿ.
ನೋಡಿಲ್ಲ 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 ಮನೆಯನ್ನು ನೋಡಿಲ್ಲ ರಂಗಿರೋ ಮನೆ ನೋಡಿನೊಳಗೆ ರೂಪಮಾಯಿ ರೋಡಿ ಬೋಲಾಗಿ
ಸಂಪತ್ತಿನ ನಾಡು, ಸೌಭಾಗ್ಯದ ನೆಲಬೀಡು, ಇದುವೇ ಬಾರಕೂರು ಸಂಸ್ಥಾನ. ವರ್ತಮಾನ ಕಾಲದಲ್ಲಿ ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದವ ವಿಠರಾಯ ಅರಸು. ಇದಕ್ಕೆ ಸಂಬಂಧಪಟ್ಟಂತಹ ಊರು ಯಾವುದು ಕೇಳಿದ್ರೆ ಗುತ್ತು ಬೀಡಿನ ಮನೆ. ಇಲ್ಲಿಯವರೆಗೆ ಇದರ ಅಧಿಕಾರ ಯಾರಿಗೆ ಕೇಳಿದ್ರೆ ನಮ್ಮ ಅಪ್ಪನಿಂದ ನನ್ನ ತಂಗಿಗೆ. ಹಾಗಾದ್ರೆ ನಮ್ಮ ಕಾರ್ಯ ಏನು
ಸೋದರಿಯ ಕೈ ಒದಗೆ ಸೋದರಿಯ ಕೈ ಒದಗೆ ಪಡೆಯೋ ನಾಯಿ ನಾನು ಪಂದ್ಯ ಪಡೆಯೋ ನಾನು ಪಂದ್ಯ ಪಡೆಯೋ ಬೇಡವರ ಮನೆಯುತ್ತವಾದ
ಅನ್ನುವುದಾಗಿ ಇಲ್ಲಿಯವರೆಗೆ ಈ ಊರಿನಲ್ಲಿ ಜೀತ ಮಾಡಿಕೊಂಡಿದ್ದವ ನಾನು. ಹೇಳಿಕೊಳ್ಳುವುದಕ್ಕೆ ಹಿರಿಯವ ಚನ್ನಯ್ಯ ಶೆಟ್ಟಿ. ಆದ್ರೆ ಈಗಾಗಲೇ ವರ್ತಮಾನವನ್ನು ಕೇಳಿದ್ದೇನೆ. ಬಾರ್ಕೂರು ಸಂಸ್ಥಾನದ ಸಾಮಂತದರ ವಿಠರಾಯ ಅರಸು ನನ್ನ ತಂಗಿಯಾದಂತಹ ಅಕ್ಕಮ್ಮ ಶೆಟ್ಟಿಯನ್ನು ಕರೆದು ಅದರ ಅಧಿಕಾರವನ್ನು ವಹಿಸಿಕೊಟ್ಟಿದ್ದಾನಂತೆ. ಹಾಗಾದ್ರೆ ಅವನಿಗೇನೋ ಬುದ್ಧಿ ಇಲ್ಲ, ಇವಳಿಗೆ ಬುದ್ಧಿ ಇಲ್ಲ ಯಾಕೆ? ಹೋಗುವಾಗ ಕೃಷಿ ಚಟುವಟಿಕೆ ಉಳಿದತ್ತ ಕೆಲಸಕ್ಕೋ ನಾನು ಬೇಕು. ಹೋಗುವಾಗ ಅಣ್ಣ ಬಾ ಎಂಬುದಾಗಿ ನನ್ನನ್ನು ಕರೆದವಳಲ್ಲ. ಕರೀದಿಲ್ಲ ಅಂತ ಆದ್ರೆ ಯಾಕೆ ಕರೆಯಿಲ್ಲ? ರಟ್ಟೆ ಹಿಡಿದು ಪ್ರಶ್ನೆ ಮಾಡ್ಬೇಕಾ ತಂಗಿಯೊಂದಿಗೆ?
ಏನ ಪಚಾರಿ ವಂದಿಸಿ, ಏನ ಪಚಾರಿ, ಏನ ಪಚಾರಿ ಕಣ್ಣನು ವಂಚಿಸಿ ಕೀದಲೆ ದೊರೆತನವೇ ನಿನಗೆ ಹಿನ್ನೆಲೆ ಕೊಡೆ ತರುಣೈ ಕಾಳಿ ನೀನನು ಬಲಿದಾನ ಬಿಡಲು ಈ
ಶಕ್ತಿ ಎಂತದ್ದು?
ಓ ಹೋ ಹೋ ಅಣ್ಣ, ಸದಾಕಾಲ ಪ್ರಶಾಂತವಾಗಿರುವಂತಹ ನೀನು ಯಾಕೆ ಈ ರೀತಿ ಕ್ಷುದ್ರನಾಗಿ ಏನ
ಬಾವಚ ಆಹಾ, ಏನು ತೇರುಂಟ ಇಲ್ಲಿ ಎಳೆಯುವುದಕ್ಕೆ? ಹಾಯ್,
ರೀತಿ ನೋಡಿ, ಅದಕ್ಕೆ ಓ ಹೋ ಹೋ
ಏನ ಹೀಗನ್ ಬೇಕಿತ್ತ?
ಅಲ್ಲ, ಹಾಗಲ್ಲ, ನೀವು ತಂಗಿ ಅಲ್ವ? ನಾನು ತಂಗಿಗೆಲ್ಲ ಹೀಗೆ
ತಂಗಿ, ಅಕ್ಕ ತಂಗಿ ಸಂಬಂಧದ ಮನೆ ಬೆಂಕಿರತ್ತು. ಹಾಯ್, ಅಣ್ಣ ತಂಗಿ ಶಬ್ದ ಎತ್ತಬೇಡ ನನ್ನಲ್ಲಿ.
ಏನಾಯ್ತು?
ಯಾಕೆ ಕೇಳು, ನಿಮಗೆ ಉಳಿದದ್ದಕ್ಕೆಲ್ಲ ನಾವು ಬೇಕಾಗ್ತದೆ. ಇಲ್ಲಿ ಕೆಲಸ ಮಾಡೋರು ನಾವು. ಇದೆಲ್ಲ ನಿಮಗೆ ಜೊತೆಗೆ ಇಲ್ಲಿ ಅಧಿಕಾರ. ಇಷ್ಟು ಸಿಟ್ಟು ಬರುವುದು ಕಾರಣ ಏನು ಗೊತ್ತಾ? ಅಪ್ಪಯ್ಯ ಅಲ್ಲೇ ಹೋಗುವಾಗ ನಿಮಗೊಂದು ಅಧಿಕಾರ ಕೊಟ್ಟರು, ಉಳಿದ ಕೆಲಸಕ್ಕೆ ನಾನು.
ಹ್ಮ್
ಈಗ ವಿಚಾರ ತಿಳಿದದ್ದೇನು ಗೊತ್ತಾ? ಹೋಗಿದ್ಯಂತಲ್ಲ ಬಾರ್ಕೂರು ಸಂಸ್ಥಾನಕ್ಕೆ ಕರೆಸಿಕೊಂಡಿದ್ದಾರಂತಲ್ಲ ವಿಠಲಾಯ ಅರಸು.
ಹೌದು,
ಈ ಗುತ್ತು ಬೀಡಿನ ಅಧಿಕಾರ ಮಾತ್ರ ಅಲ್ಲ, ಮೂರು ಊರಿನ ಅಧಿಕಾರವನ್ನು ಕೊಟ್ಟದ್ದು, ಕಂದಾಯವನ್ನು ನೀನೇ ಸಂಗ್ರಹಿಸುವಂತಹ ಕಾರ್ಯ ಎಲ್ಲ ನಿನ್ನಿಂದ ಆಗುತ್ತದೆ ಅಂತ ಅದಕ್ಕೆ ನಾನು ಯಾಕೆ ಹೇಳ್ದ ಹೋದ?
ಏನ್ ಹೇಳಿದಿ?
ಯಾಕೆ ಹೇಳ್ದ ಹೋದ?
ಬಗೆಹರಿಸಿದ
ಅಗ್ರಜನು ನಿನ್ನ ಮನದೊಳು ಗೊತ್ತಿರುವ ಕೃಷ್ಣಂತೆ ಬಲ್ಲೆ ಸತ್ಯ ಬಲ್ಲೆ
ಅಲ್ಲೇ
ನಿಕ್ಕದಿರು ನೀ ನನ್ನ ಗೆರಗದ ಬಂದು ಬಿಡಿವೆ.
ನಿನ್ನ ಪದಪ್ರಯೋಗ ಯಾರಿಗ ಯಾವ ಸಂದರ್ಭದಲ್ಲಿ ಏನಾಗಬೇಕು ಅಂತ
ನೀನೆ
ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಆಗುವುದಿಲ್ಲ ಕೇಳ್ತೀನಿ.
ನಾಚಿಕೆ.
ನಿನ್ನ ತಂಗಿಯಾಗಿ ನಿನ್ನ ಒಡ ಹುಟ್ಟಿದವಳಾಗಿ ನಾನು ಜನಿಸಿರಬಹುದು, ಆದರೆ ನಾನಿನ್ನು ಮದುವೆಯಾದಂತಹ ಹೆಣ್ಣು, ಮಾಂಗಲ್ಯ ಧಾರಣೆ ಮಾಡಿದವರು ನನ್ನ ಗಂಡ ಇದ್ದಾರೆ, ಸಮರ್ಥರಿದ್ದಾರೆ, ರಾಜ್ಯ ಮನೆತನದ ನನ್ನಳಿಕೆಯವರಿದ್ದಾರೆ.
ಹ್ಮ್ ಏಯ್ ಹ್ಮ್
ಈ ಸಂದರ್ಭದಲ್ಲಿ ಮದುವೆಯಾದಂತಹ ತಂಗಿ ಎನ್ನುವಂತಹ ಭಾವನೆಯನ್ನು ತೊಳೆದು ಪಚಾರಿ ಅಂತ ಹೇಳುವುದಕ್ಕೆ ಏನು ಧೈರ್ಯ ಕೇಳ್ತೇನೆ? ಇಷ್ಟಕ್ಕೆ ನಿನ್ನನ್ನು ಬಿಟ್ಟಿದ್ದೇನೆ. ಯಾಕಂದ್ರೆ ಏನು
ಎನ್ನುತ್ತ ಅಧಿಕಾರ ಎನ್ನುವುದು ದಕ್ಕಿತು ದಕ್ಕಿತು ಅಧಿಕಾರ ಎನ್ನುವುದು ದಕ್ಕಿತು ಅಧಿಕಾರ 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 ಎನ್ನುವುದು
ಧನ್ಯನಾದೆವು, ಧನ್ಯನಾದೆವು, ಧನ್ಯನಾದೆವಮ್ಮ.
ಆಹಾ ಮಕ್ಕಳೇ, ಕೇವಲ ಇಷ್ಟೇ ಅಲ್ಲ, ನನ್ನ ಸೇವಕಿ ಮಕ್ಕಳು ಆಗಿರುವಂತಹ ಅಕ್ಕಮದೇವಿ ಇದ್ದಾರೆ.
ಆಸರೆ.
ಅಕ್ಕಮ್ಮ ಶೆಟ್ಟಿ ಆದೇಶದಂತೆ ಚಿಕ್ಕಮ್ಮ ತಾಯಿಯು ನೆಲೆನಿರುವಂತಹ ಕ್ಷೇತ್ರದಲ್ಲಿ ತಾಯಿಯಾದಂತಹ ಹಳೆಯಮ್ಮನ ನೆಲೆ ನಿಲ್ಲಬೇಕು. ಜೊತೆಯಲ್ಲಿ ಅವಳಿಗೆ ಕಾಷ್ಟಶಿಲ್ಪವನ್ನ ರಚಿಸಿ ಅವಳನ್ನ ಮೂರ್ತಿಯ ರೂಪದಲ್ಲಿ ನೀವು ಕಾಣಬೇಕು ಮಕ್ಕಳೇ.
ಅಷ್ಟೇ ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ವರ್ಷ ಪ್ರತಿಯಂತೆ ಹಾಲು ಹಾಲು ಹಬ್ಬ, ತುಲಾಭಾರ ಸೇವೆ, ಅದೇ ರೀತಿಯಲ್ಲಿ ಗಂಧ ಸೇವೆ, ಈ ರೀತಿಯಾಗಿ ಉತ್ಸವಗಳು ನೆರವೇರಿಸಿಕೊಂಡು ಬರಬೇಕು. ಮಾತ್ರ ಅಲ್ಲ, ಪರಸುತ್ತಿನ ಅಧಿಕಾರ, ಪರಸುತ್ತಿನ ಕ್ಷೇತ್ರಪಾಲನಾಗಿ ನಾನೇ ಇರ್ತೇನೆ. ನಂಬಿಕೋ, ನಂಬಿಕೋ, ನಂಬಿಕೋ.
ಧರ್ಮದೈವಗಳಾಗುತ್ತೇವೆ, ಧರ್ಮದೈವಗಳಾಗುತ್ತೇವೆ.
ಮುಂದೆ ಎಲ್ಲಿಯಾದ್ರೂ ಕಷ್ಟ ಬಂತು ಅಂತಾದ್ರೆ ಮುಂದೆ ಇದೇ ರೀತಿಯಲ್ಲಿ ನಾವು ಕಾಣಿಸಿಕೊಳ್ಳುವುದಿಲ್ಲ.
ಹೇಗೆ ಅದು ಬನ್ನಿ.
ನಡೆದುಕೊಳ್ಳುವುದಿದೆ.
ಹಾ,
ಆದ್ರೆ ಮುಂದೆ ಸಂಕಷ್ಟ ಒದಗಿ ಬಂತು ಅಂತ ಆದ್ರೆ ನಿಮ್ಮನ್ನು ನೋಡುವ ಭಾಗ್ಯವೇ
ಇದೇ ರೀತಿಯಲ್ಲಿ ನೋಡ್ಲಿಕ್ಕೆ ಆಗುವುದಿಲ್ಲ. ಗರಡಿ ಮನೆತನದ ಒಬ್ಬ ವ್ಯಕ್ತಿಯನ್ನು ನಮ್ಮ ಸೇವೆಗಾಗಿ ನೇಮಿಸಿ, ಅವನು ಶುದ್ಧ ಚಾರಿತ್ರ್ಯವುಳ್ಳವನಾಗಿರಬೇಕು. ಕಷ್ಟ ಬಂದಾಗ ಭಕ್ತಿಯಿಂದ ನಮ್ಮ ಗುಡಿಯಾದ್ರೂ ಬಂದು ಪ್ರಾರ್ಥಿಸಿಕೊಂಡಾಗ ಅವನ ಮೈ ಮೇಲೆ ಮೂರು ಮುಕ್ಕಾಲುಗಳಿಗೆ ಬಂದು ನಮ್ಮ ಗುಡಿಯನ್ನು ನಾವು ಕೊಡ್ತೇವೆ. ಇದು ಸತ್ಯ.
ಕೊಂಡಾಗ ಆ ನರದಿಂಡಿನ ಮೇಲೆ ಮೂರು ಮುಕ್ಕಾಲು ಗಳಿಗೆಯಲ್ಲಿ ಆವೇಶವನ್ನು ಹೊಂದಿ ನೀವು ನಡೆಸುವಂತಹ ಹಾಲು ಹಬ್ಬದಲ್ಲಿ ಚಿಕ್ಕಮ್ಮ ಹಾಗೂ ಪಂಜುರ್ಲಿ ರಾಜಾಂಗಣದಲ್ಲಿ ಮುಖಾಮುಖಿಯಾಗಲಿದ್ದಾರೆ, ಮುಖಾಮುಖಿಯಾಗಲಿದ್ದಾರೆ. ನಂಬಿಕೆ.
ನಂಬಿದಂತ ಭಕ್ತ ಕುಟುಂಬ ಸೇವೆ ಅಲ್ವಾ? ಯಕ್ಷಗಾನ ಮೂಲಕವಾಗಿ ಯಕ್ಷಗಾನ ಬೆಳಕಿನ ಸೇವೆಯಲ್ಲಿ ನನ್ನ ಮಹಿಮೆಯನ್ನ ಜಗತ್ತಿಗೆ ಸಾರುವಂತ ಪ್ರಯತ್ನ ಮಾಡಿದ್ದೇನೆ. ಸಂತೋಷದಿಂದ ಸ್ವೀಕರಿಸಿದ್ದೇನೆ. ನಾನು ಮಾತ್ರ ಅಲ್ಲ, ನನ್ನ ಪರಿವಾರಗಳನ್ನೆಲ್ಲ ಸಂತೋಷ ಪಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಸೇವೆ, ಒಳ್ಳೆ ಸೇವೆ ಕೊಟ್ಟರು. ಸಂತೋಷದಿಂದ ಸ್ವೀಕರಿಸಿ ಸ್ವೀಕರಿಸ್ತಾ ಇದ್ದೇನೆ. ಇನ್ನು ಮೂಡು ನನ್ನ ಸೇವೆಯನ್ನು ಮರಿಬೇಡ. ಕಾಲ ಕಾಲಕ್ಕೆ ಬರುವಂತ ಎಲ್ಲ ಸೇವೆಯನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತೇನೆ. ವಾದ್ಯ.
ವಾದ್ಯ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.